ಹಾಯ್ ಫ್ರೆಂಡ್ಸ್, ನಮಸ್ಕಾರ. ನಾನು ನಿಮ್ಮ Naveen C K M. Welcome back my YouTube channel. ಭಾಳ ದಿನಗಳ ನಂತರ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಇವತ್ತು ನಾವೆಲ್ಲ ಈಶಾ ಫೌಂಡೇಶನ್ಗೆ ಹೋಗೋಣ ಅಂತ ಹೊರಟಿದ್ದೀವಿ. ಹಾಗೆ ನಿಮಗೂ ಅಲ್ಲಿ ಏನೇನಾಯಿತು, ಹೇಗಿದೆ ಎಲ್ಲ ತೋರಿಸ್ತೀನಿ, ಬನ್ನಿ.
ಹೋನತ್ತೆ ಹಿಂದೆ ಅಂತ. ಏ, ನಮ್ ಕಾರಿ ತಡಿಯೋದೇ ಇಲ್ಲ ಕಣ ಇದು.
ಹೋಯ್ತಲ್ಲ ಸುಮ್ಮನೆ.
ಸುಮ್ಮನೆ ಹೋಗ್ಬಿಡೋದು. ನೋಡ್ಲಾ, ಹಂಗ್ ಮಾಡಿಸ್ಬೇಕಣ್ಣ.
ಈ ಕಾರಲ್ಲಿ ಮಾತ್ರ ಎಕ್ಸಾಸ್ಟ್ ಸೌಂಡು ಸಖತ್ತಾಗಿ ಬರ್ತಾ ಇತ್ತು ಮಾತ್ರ, ಸಖತ್ ಕ್ರೇಜಿ ಆಗಿತ್ತು ಮಾತ್ರ. ಅದನ್ನ ನೋಡಿಕೊಂಡು ನಾವು ಬಂದೇ ಬಿಟ್ಟು. ಇಲ್ಲಿ ಒಳಗಡೆ ತುಂಬ ಟ್ರಾಫಿಕ್ ಇತ್ತು. ಈ ಹಳ್ಳಿಗಳ ಹತ್ರ ಸ್ವಲ್ಪ ಚಿಕ್ಕ ಚಿಕ್ಕ ರೋಡ್ ಇದೆ.
ನೋಡ್ಲಾ, ಅಲ್ಲೂ ಅಲ್ಲೂ ಹೋಗಿದ್ದಾರೆ ಮೇಲ್ ಮೇಲೆಲ್ಲ.
ಟೈಮ್ ಐತಲ್ಲ ಮಾಮ್ ಇನ್ನ.
ನಾವು ನೋಡಿದರೆ ಇಲ್ಲಿ ಗಾಡಿ ಸೈಡಿಗೆ ಹಾಕೊಂಡಿದ್ದಾರೆ ಅಂತ ಮಾಡಿದ್ದು.
ಟೈಮ್ ಐತಲ್ಲ.
ಅದು ನೋಡಿದರೆ ಇಲ್ಲಿಂದನೂ ಟ್ರಾಫಿಕ್ ಜಾಮ್ ಆಗಿತ್ತು.
Meet like-minded merit scholarship holders at Amity
hmm
ಇವನ್ ಹಿಂದಕ್ಕೆ ಅಕ್ಕಿ ಮಾಡು, ನಾನು ಹೇಳ್ತೀನಿ.
University, Bangalore. Avail up to one hundred percent scholarship.
ಹಾಂ, ಇವನ್ ಹಿಂದಕ್ಕೆ ಅಕ್ಕಿ ಮಾಡು. ಸರಿ ಸರಿ.
Engage with the best minds in the fraternity. Study, learn, play, achieve, and network more at Amity Bengaluru.
ಅವನು ಇಲ್ಲೇ ಕೈ ಹೊಡೆದ.
ಅಲ್ಲೋಡ, ಮೇಲೆಲ್ಲ ಹೆಂಗೆ ಹೋಗಿದಾರೆ ಅಲ್ಲಿ. ಹೊಡಿ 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 ಮಾಮ್. ಅವನ ಅಜ್ಜಿ ಹೊಡಿ ಮಾಮ್.
ಏ, ಜಾಮ್ ಆದ್ರೆ ಅಷ್ಟಿಷ್ಟ ಆಗಲ್ಲ ಕಳ್ಳ.
ಹಾಂ.
ಸೂರ್ಯ ಜಾಮ್ ಇಲ್ಲಿಂದಲೇ ಜಾಮ್ ಇತ್ತು ಹೋದ್ಸಲ.
ಅಲ್ಲ, ಅವನು ಅಡ್ಡ ಬಂದ್ಬಿಟ್ಟು ಬಸ್ಸಿಗೆ ಬೈತಿದ್ದಾನೆ.
ಹ್ಮ್
ಟರ್ನಿಂಗ್ ಬೇರೆ ಇತ್ತಲ್ಲ, ಗೊತ್ತಾಗಿಲ್ಲ. ಕರೆಕ್ಟ್ ಕರೆಕ್ಟು.
ನಾವು ಹೋಗಿದ್ದು ಹಂಗೆ ಅಲ್ಲ. ಆಮೇಲೆ ಅದು ಸಡನ್ ಆಗಿ ಆ ಕಡೆ ಇದೆ ಗಾರ್, ಬಸ್ ಅಡ್ಡ ಇದೆ.
ಸಾಕು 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 ಬಿಡು, ಸಾಕು ಬಿಡು ಮಾಮ್. ಹಾಂ, ಇಲ್ಲಿ ಸಾಕು.
ಅಂತೂ ಇಂತೂ ಟ್ರಾಫಿಕ್ ಎಲ್ಲ ಕ್ಲಿಯರ್ ಮಾಡ್ಕೊಂಡು ಇಲ್ಲಿಗೆ ಬಂದು ಇಲ್ಲಿ ನೋಡಿದರೆ ಅರ್ಧ ಕಿಲೋಮೀಟ್ರ್ ಹಿಂದೆನೇ ಪಾರ್ಕಿಂಗ್ ಮಾಡಿಸ್ಬಿಟ್ಟಿದ್ರು.
ಅಲ್ಲ ಇಲ್ಲ ಇಲ್ಲ, ಅವಾಗ ಎ ಟಿ ಎಂ ವ್ಯವಸ್ಥೆನೂ ಮಾಡಿದ್ದಾರೆ.
ಗುರು ಮಾತ್ರ ಇಲ್ಲಿ ಜಾಗ ಮಾತ್ರ ಸೂಪರಾಗಿದೆ ಮಾತ್ರ. ನೋಡ್ಬೋದು, ಎಲ್ಲಿ ನೋಡಿದ್ರು ಜನ, ಸುತ್ತಮುತ್ತ ಫುಲ್ಲು ಗುಡ್ಡ. ಈ ಆದಿಯೋಗಿ ಸ್ಟ್ಯಾಚು ನೂರ ಹನ್ನೆರಡು ಅಡಿ ಇದೆ ಇದು. ನೀವು ಈ ಜಾಗಕ್ಕೆ ಬರಬೇಕಂದ್ರೆ ಬೆಂಗಳೂರಿಂದ ಅರವತ್ತೈದು ಕಿಲೋಮೀಟರ್ ಇದೆ. ಇದು ಚಿಕ್ಕಬಳ್ಳಾಪುರದಲ್ಲಿರೋದು. ಇದು ಇನಾಗ್ರೇಷನ್ ಡೇಟ್ ಬಂದ್ಬಿಟ್ಟು ಹದಿನೈದು ಜನವರಿ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಇನಾಗ್ರೇಷನ್ ಮಾಡಿದ್ದಾರೆ ಇದನ್ನು. ಇಲ್ಲಿ ಸಾಯಂಕಾಲ ಏಳು ಗಂಟೆಗೆ ಒಂದು ಲೇಸರ್ ಲೈಟಿನ ಒಂದು ಶೋ ನಡೆಯುತ್ತೆ. ಈ ಒಂದು ಅದ್ಭುತವಾದ ದೃಶ್ಯವನ್ನು ನೋಡೋದಕ್ಕೆ ಸಾವಿರಾರು ಜನಗಳು ಬಂದಿರ್ತಾರೆ. ಹಾಗೆ ಈ ದೃಶ್ಯವನ್ನು ನಿಮಗೂ ತೋರಿಸ್ತೀನಿ, ನೋಡಿ, ಎಂಜಾಯ್ ಮಾಡಿ.
Adiyogi absorbed her and made her a part of himself, and hence he is the Ardhanari, the ideal man where one half of him is woman. Seeing the splendor of this magnificent union, Ghanas, his constant companions, asked, "What about us?" Adiyogi said, "Just drink of me," which drove them into intoxicated raptures.
Naveen market ಹತ್ರ ಇದ್ರಾಗ ಅಷ್ಟು ಪರ್ಫೆಕ್ಟ್ ಗೊತ್ತಾಗಲ್ಲ ಅಂತ.
Seven sages, the Saptarishis, took the sacred science of yoga in all its forms to human habitations across the planet, which turned into crucibles of civilization.
This spectacular being is not of the past, but the future of humanity. To move humanity from hallucinations of ups and downs to nameless ecstasies of one's interiority. Mahadevaya Namaha. Mahadevaya Namaha. Mahadevaya Namaha.
ಕೆಳಗಡೆ ದೇವಸ್ಥಾನದಲ್ಲಿ ಎಷ್ಟು ಜೋರಾಗಿ ದೀಪ ಉರಿತಾ ಇದಾವೆ ನೋಡು. ಕಾಣಿಸ್ತಿದ್ಯಾ? ಹ್ಮ್, ಅಲ್ಲಿ ನಮ್ಗೆ ಇಲ್ಲೇ ಕಾಣಿಸ್ತಿದ್ಯಲ್ಲಕ್ಕ. ಅಲ್ಲ, ಇಲ್ಲಿ ಹ್ಮ್, ಇಲ್ಲೇ ಕಾಣಿಸ್ತಿದೆ.
Yoga Yoga Yogeshwaraya Bhuta Bhuta Bhuteshwaraya Kala Kala Kaleshwaraya Shiva Shiva Sarveshwaraya.
ನಾವು ಬಂದಾಗ ಇಷ್ಟು ಜನ ಕಾಣಿಸ್ತಿಲ್ಲ. ನಾವು ಇವಾಗ ಮುಗಿಸ್ಕೊಂಡು ಆಚೆ ಹೋಗ್ತಾ ಇದ್ದೀವಿ. ಕಾಲಿಡೋದಕ್ಕೆ ಜಾಗ ಇಲ್ಲ. ಬಸ್ಗಳು, ಬಿ ಎಮ್ ಟಿ ಸಿ ಬಸ್ಗಳು, ಪ್ರೈವೇಟ್ ಬಸ್ಗಳು, ಆಟೋಗಳು. ನಾವು ಅಂದ್ಕೊಂಡಿದ್ದು ಸಾವಿರಾರು ಜನಗಳು ಬಂದಿದ್ದಾರೆ ಅಂತ ಹೇಳ್ಬಿಟ್ಟು, ಬಟ್ ಇಲ್ಲಿ ನಾವು ಅಂದ್ಕೊಂಡಿದ್ದಕ್ಕಿಂತ ಊಹೆಗೂ ಮೀರಿದ ಜನ, ಲಕ್ಷಾಂತರ ಜನ ಬಂದಿದ್ದರು. ಇಲ್ಲಿಂದ ಆಚೆ ಹೋಗೋದಕ್ಕೆ ನಮಗೆ ಒಂದು ಗಂಟೆ ತೊಗೊಳ್ತು. ಓಕೆ, ಬಾಯ್ ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೀವು ನೋಡಿಲ್ಲ ಅಂತಂದರೆ ಈ ಜಾಗಕ್ಕೆ ಬಂದ್ಬಿಟ್ಟು ಲೈವ್ ಆಗಿ ನೋಡಿ ಸಪೋರ್ಟ್ ಮಾಡಿ. Okay, bye friends.